Assam ಬಿಜೆಪಿಯಿಂದ ಮುಸ್ಲಿಮರ ವಿರುದ್ಧ ಹಿಂಸಾಚಾರಕ್ಕೆ ಪ್ರಚೋದನೆ. ಬಿಜೆಪಿಯ ಎಕ್ಸ್ ಖಾತೆಯಲ್ಲಿ muslim ದ್ವೇಷದ ಎಐ ವಿಡಿಯೋ, BJP ನಡೆಗೆ ತೀವ್ರ ಆಕ್ರೋಶ. ಬಿಜೆಪಿಯಿಂದ Assam ನಲ್ಲಿ ಕೋಮು ಸಂಘರ್ಷಕ್ಕೆ ಹುನ್ನಾರ. Assam BJP ಘಟಕ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ muslim ಸಮುದಾಯವನ್ನ ನಿಂದಿಸುವ, ಕೋಮು ಸಂಘರ್ಷಕ್ಕೆ ಆಹ್ವಾನ ನೀಡುವಂತಿರುವ ಎಐ ರಚಿತ ವಿಡಿಯೋವೊಂದನ್ನು ಅಪ್ಲೋಡ್ ಮಾಡಿದ್ದು, ಇದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಫೈಜಾನ್ನ ಈ ಕನಸು ನನಸಾಗಲು ನಾವು ಬಿಡುವುದಿಲ್ಲ ಅನ್ನೋ ಒಕ್ಕಣೆಯೊಂದಿಗೆ ಸೆಪ್ಟೆಂಬರ್ ಹದಿನೈದರಂದು Assam BJP ತನ್ನ ಎಕ್ಸ್ ಖಾತೆಯಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವ ವಿಡಿಯೋ ಅಪ್ಲೋಡ್ ಮಾಡಿದೆ. ಈ ವಿಡಿಯೋಗೆ BJP ಇಲ್ಲದ Assam ಎಂಬ ಶೀರ್ಷಿಕೆಯನ್ನ ನೀಡಿದೆ. ವಿಡಿಯೋದ ಪ್ರಾರಂಭದಲ್ಲಿ ಲುಂಗಿ ಟೋಪಿ ಧರಿಸಿರುವ ಗಡ್ಡಧಾರಿ ವೃದ್ಧರೊಬ್ಬರು ಮಾಂಸ ತುಂಡರಿಸುವ ದೃಶ್ಯ ಇದ್ದು, ಅದರಲ್ಲಿ ಗೋಮಾಂಸದ ಕಾನೂನುಬದ್ಧಗೊಳಿಸುವಿಕೆ ಅನ್ನೋ ಶೀರ್ಷಿಕೆ ನೀಡಲಾಗಿದೆ. Assam ನ ಎಲ್ಲಾ ಕ್ಷೇತ್ರಗಳಲ್ಲೂ ಮುಸ್ಲಿಮರೇ ತುಂಬಿ ತುಳುಕಿದಂತೆ ತೋರಿಸಲಾಗಿದೆ. ಮೂವತ್ತೊಂದು ಸೆಕೆಂಡ್ನ ಈ ವಿಡಿಯೋದಲ್ಲಿ ಮುಸ್ಲಿಮರನ್ನ ಅಕ್ರಮ ನುಸುಳುಕೋರರು, ಸರ್ಕಾರಿ ಭೂಮಿ ಅತಿಕ್ರಮಣಕಾರರು ಅನ್ನುವ ಅರ್ಥದಲ್ಲಿ ಬಿಂಬಿಸಲಾಗಿದೆ. ಈ ವಿಡಿಯೋದಲ್ಲಿ ಕಾಂಗ್ರೆಸ್ ನಾಯಕರಾದ rahul gandhi ಹಾಗೂ ಗೌರವ್ ಗೊಗೊಯಿ ಮತ್ತು ಅವರನ್ನ ಪಾಕಿಸ್ತಾನದ ಧ್ವಜದ ಮುಂಭಾಗ ತೋರಿಸಿ ಪಾಕಿಸ್ತಾನ ಲಿಂಕ್ಡ್ ಪಾರ್ಟಿ ಅನ್ನೋ ಶೀರ್ಷಿಕೆ ನೀಡಲಾಗಿದೆ. Assam ನಲ್ಲಿ ತೊಂಬತ್ತು ಶೇಕಡ ಮುಸ್ಲಿಮರಾಗ್ತಾರೆ ಅಂತಾನೂ ತೋರಿಸಲಾಗಿದೆ. ಈ ವಿಡಿಯೋವನ್ನ ಹಂಚಿಕೊಂಡಿರುವ Assam ನ ಸಚಿವ ಪಿಯೂಷ್ ಹಜಾರಿಕಾ ಈ ವಿಡಿಯೋ Assam ನ ಭವಿಷ್ಯದ ಬಗ್ಗೆ, ಅಕ್ರಮ ವಲಸಿಗರ ಬಗ್ಗೆ ಎಚ್ಚರಿಸಿದೆ ಅಂತ ಬಲವಾಗಿ ಸಮರ್ಥಿಸಿಕೊಂಡಿದ್ದಾರೆ. ಈ ವಿಡಿಯೋ Assam ನಲ್ಲಿ ಮುಸ್ಲಿಮರ ವಿರುದ್ಧ ಹಿಂಸಾಚಾರಕ್ಕೆ ಪ್ರಚೋದನೆ ನೀಡುವಂತಿದ್ದು, ಇದರ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕಾಂಗ್ರೆಸ್ ಮುಖಂಡ ಗೌರವ್ ಗೊಗೊಯ್, ಮನ್ಸೂರ್ ಖಾನ್, ಸುಪ್ರಿಯಾ ಶ್ರೀನೇತ್ ಸಹಿತ ಹಲವರು ಸಮಾಜದ ಸ್ವಾಸ್ಥ್ಯ ಕೆಡಿಸುವ ಕೆಟ್ಟ ಉದ್ದೇಶದಿಂದಲೇ BJP ಇದನ್ನು ಮಾಡಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಭಾರತದಲ್ಲಿ ಮುಸ್ಲಿಮರಿರುವುದು ಬಿಜೆಪಿಗೆ ಸಮಸ್ಯೆಯಾಗಿದ್ದು, muslim ಮುಕ್ತ ಭಾರತ ಮಾಡೋಕ್ ಹೊರಟಿದೆ ಅಂತ ಎಐಎಂಐಎಂ ನಾಯಕ ಅಸದುದ್ದೀನ್ ಓವೈಸಿ ಪ್ರತಿಕ್ರಿಯಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.